ಇವಾಗ ಜನಪ್ರತಿನಿಧಿಗಳು ನಮ್ಮನ್ನ ಎಲ್ಲ ಜನಗಳನ್ನ ದಿಕ್ಕು ತೋರಿಸ್ತಾ ಇದ್ದಾರೆ ಅಂತ ಹೇಳ್ತಾರೆ. ಅದನ್ನು ಇವಾಗ ಹೇಳ್ಬೇಕು ಅವರು. ಯಾರು ಜನಪ್ರತಿನಿಧಿ ನಿಮ್ಗೆ ಫೋನ್ ಮಾಡಿದ್ರು, ಫೋನ್ ಮಾಡಿದ್ದನ್ನೇ ಹೇಳಿ ಹೋದ್ರೆ ಹೋಗ್ಲಿ.
ಹೇಳಿಲ್ಲ ಇವಾಗ ಅವ್ರು ಹೇಳಿಲ್ಲ ಅಂತವ್ರಲ್ಲಪ್ಪ.
ಫೋನ್ ಮಾಡಿದ್ದು ಇಲ್ಲ, ವಿಡಿಯೋ ಇದೆ, ಇಲ್ಲ ವಿಡಿಯೋ ವಿಡಿಯೋ ಡಿಸ್ಪ್ಲೇ ಮಾಡೋಣ ಅಂದ್ರೆ ಮಾಡೋಣ.
ಬಿಡಿ ಆಯ್ತು ಬಿಡ್ರಿ, ಬಿಡಿ, ಆಯ್ತು, ಫರ್ಗೆಟ್ ಬಿಡು.
ಇಲ್ಲ ಆಯ್ತು ಬಿಡಿ, ಇಲ್ಲ ವಿಡಿಯೋ ವಿಡಿಯೋ ಹಾಕ್ತೀವಿ, ಇಲ್ಲ ವಿಡಿಯೋ ಹಾಕೋಣ ಇರ ಅಣ್ಣ.
ಮಂಜು ಮಂಜು ಆಯ್ ಓಕೆ
ಅಲ್ಲಿ ಗೊತ್ತಾಗ್ಲಿಲ್ಲ ಜನ ಮೇಡಮ್, ಯಾವತ್ತನ ನಿಮಗೆ ಫೋನನ್ನ ಮಾಡಿದೀವಿ ನಾವು ಹೋದ್ರೆ ಹೋಗ್ಲಿ, ನಿಮಗೆ ಫೋನೇ ಮಾಡಿಲ್ಲ,
ಬಿಡು, ಹೋಗ್ಲಿ ಬಿಡು,
ಇಲ್ಲ, ಮಾಡಿಲ್ಲ ಸರ್. ನಾನು ಆ ಥರ ಹೇಳಿಲ್ಲ.
ನಿಮಗೆ ಫೋನೇ ಮಾಡಿಲ್ಲ. ಯಾರು ಜನಪ್ರ ಇವತ್ತು ಗೋವಿಂದರಾಜ್ ಅವರು, ಎಂ ಪಿ ಅವರು, Srinivaspura M L A, Mulbagal M L A ಇಲ್ಲಿ ಬಂದಿಲ್ಲ ಅಂತ ಹೇಳಿದ್ರೆ ನೀವು ಹೇಳಿರೋ ಮಾತಿಂದ ಇವತ್ತು ಬಂದಿಲ್ಲ.
ಬಿಡ್ರಿ, ಆಯ್ತು, ಪ್ಲೀಸ್ ಸ್ಟಾಪ್.
ನಮ್ಗೆ ಮಾಹಿತಿ ಇದೆ, ನಮ್ಗೆ ಹೇಳಿದ್ರು ಗೋವಿಂದರಾಜ್ ಅವರು ನಮಗೆ ಫೋನ್ ಮಾಡಿ ನಾವೆಲ್ಲ ಕಳ್ಳರಾಗ್ಬಿಟ್ಟಿದೀವಪ್ಪ, ನಾವೆಲ್ಲ ದಿಕ್ ತೋರಿಸ್ತಾ ಇದೀವಪ್ಪ ಅವ್ರಿಗೆ, ನಾವೇನ್ ಮಾಡೋದು, ನಾವು ಬರೋದ್ ಬೇಡ ಬಿಡಪ್ಪ ಮೀಟಿಂಗ್ ಅಂತ ಹೇಳಿದಾರೆ. ಬೇಕಂದ್ರೆ ಯಾರನ್ನ ಇಲ್ಲಿರೋ ನೀವೇ ಕೇಳ್ಕೊಳ್ರಿ, ಗೋವಿಂದರಾಜ್ ಅವ್ರು ನನಗೆ ಹೇಳಿದಾರೆ ಇಲ್ವಂತ. ಇವತ್ತು ನಿಮ್ಮಿಂದ ಅವರಿಂದ ಬಂದಿಲ್ಲ. ಜನಪ್ರತಿನಿಧಿಗಳು ಅಂದ್ರೆ ನಿಮ್ಮೇನ್ ವಾಚ್ಮನ್ ಅನ್ಕೋಬೇಡಿ ನಿಮ್ ಫಾರೆಸ್ಟ್ ಅಲ್ಲಿ.
ಸರ್, ಇಲ್ಲ ಸರ್, ನಾನು ಈ ಥರ ಮಾತುಗಳನ್ನ ಮಾತಾಡೋದಿಲ್ಲ.
ಸ್ವಲ್ಪ ನೀವು ಹೆಂಗ್ ಮಾತಾಡ್ಬೇಕು ಅನ್ನೋದೇ ತಿಳ್ಕೊ. ಜನಪ್ರತಿನಿಧಿಗಳು ದಿಕ್ಕು ತಪ್ಪಿಸ್ತಾ ಇದ್ದಾರೆ ಅಂತಂದ್ರೆ ಜನಪ್ರತಿನಿಧಿ ಯಾರು ದಿಕ್ಕು ದಿಕ್ಕು ತಪ್ಪಿಸೋರು ಯಾರು ಜನಪ್ರತಿನಿಧಿಗಳು ಇಲ್ಲ ಇಲ್ಲಿ. ಹಂಗಿದ್ರೆ ಜನ ಓಟೆ ಗೆಲ್ಸೋದಿಲ್ಲ. ಇವತ್ತರೆಗೂ ಯಾವುದೇ ಫಾರೆಸ್ಟ್ ಸಂಬಂಧಪಟ್ಟಂಗೆ ನಿಮಗ್ ನಾವು ಫೋನು ಮಾಡಿಲ್ಲ, ಇಂಥದ್ದು ಬಿಡಿ ಅಂತೂ ನೇರಿಲ್ಲ, ಇಂಥದ್ದು ಹಿಡ್ಕೊಳ್ಳಿ ಅಂತ ಹೇಳಿ ಇಂಥದ್ದು ಯಾವುದು ಮಾಡೋದಿಲ್ಲ. ಕಾನೂನು ಪ್ರಕಾರವಾಗಿ ಏನಿರುತ್ತೋ ಅದು ಹೋಗ್ತಾ ಇರುತ್ತೆ ಬಿಡಪ್ಪ, ನಾವ್ಯಾಕೆ ಅದನ್ನಲ್ಲಿ ಇನ್ವಾಲ್ವ್ ಆಗ್ಬೇಕು ಅಂತ ನಾವಿತ್ತಿದ್ ನಾವು.
ನೂತನವಾಗಿ ಪ್ರಾರಂಭವಾಗಿರುವ ಶ್ರೀವೇಣು ಟಿವಿಎಸ್ ಶೋರೂಮ್ನಲ್ಲಿ ಟಿವಿಎಸ್ ಕಂಪನಿಯ ಎಲ್ಲಾ ರೀತಿಯ ಪೆಟ್ರೋಲ್ ಮತ್ತು ವಿದ್ಯುತ್ ಚಾಲಿತ ಬೈಕ್ಗಳಿಗಾಗಿ ಇಂದೇ ಭೇಟಿ ನೀಡಿ. ವಿಳಾಸ: ಬೈಪಾಸ್ ರಸ್ತೆ, ಮಾರುತಿ ನೆಕ್ಸಾ ಕಾರ್ ಶೋರೂಮ್ ಪಕ್ಕ, ಕೋಲಾರ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಒಂಬತ್ತು ಎಂಟು ಆರು ಎಂಟು ಮೂರು ಮೂರು ಎಂಟು ಒಂಬತ್ತು ಒಂಬತ್ತು ಅಥವಾ ಒಂಬತ್ತು ಒಂಬತ್ತು ಎಂಟು ಆರು ಒಂಬತ್ತು ಮೂರು ಮೂರು ಎರಡು ಒಂಬತ್ತು ಒಂಬತ್ತು.
ಇವತ್ತು ನಿಮ್ ಕಣ್ಣು ಮುಂದೆ ತೋರಿಸ್ತಾ ಇದ್ದೀವಿ. ನಿಮ್ಮವರೇ ಮರಗಳು ಮಾರೋರು ಇದ್ದಾರೆ ಗೂಗುಂಟೆ ಫಾರೆಸ್ಟ್ ಅಲ್ಲಿ. ನಿಮ್ಮ ನಿಮ್ಮ ವಾಚ್ಮೆನ್ಸು, ನಿಮ್ಮ ವಾಚರ್ಸ್ ಇವರೇ ಮರಗಳು ಮಾರೋದು. ಬೇಕಾದ್ರೆ ನೀವಾಗ ನೋಡಿ ವೀಕ್ಲಿ ಸ್ಟೋಪನ್ನ ಅಲ್ಲೊಂದು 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 ಕಟ್ ಮಾಡಿರೋದನ್ನ ನೀವೇ ನೋಡಿ ಹೋಗಿ. ನಿಮ್ಮವರೇ ಅಲ್ಲಿ ಪಬ್ಲಿಕ್ ಇಂತೂ ನಿಮ್ಮವರೇ ದೊಡ್ಡವರಲ್ಲಿ ಕಳ್ತನ ಮಾಡೋದಕ್ಕೆ.
ಇವತ್ತು ಇವತ್ತು ಅಟ್ ಪ್ರೆಸೆಂಟ್ ಇವತ್ತು ನಡೀತಾ ಇದೆ, ಈಗ ನಡೀತಾ ಇದೆ.
ಅದೇ ಇವತ್ತಿಗೂ ನಡೀತೆ ಇವತ್ತಿಗೂ ನಡೀತಾ ಇದೆ ಅದು, ಇವತ್ತರೆಗೂ ನಡೀತಾ ಇದೆ. ಅದಕ್ಕೆ ಸಪ್ಲೈಯರ್ಸೇ ನಿಮ್ಮವರು, ಕಳ್ಸೋರೇ ನಿಮ್ಮವರು. ನಿಮ್ಮಲ್ಲೇ ಕಳ್ಳರನ್ನ ಇಟ್ಕೊಂಡು ಬೇರೆಯವ್ರನ್ನ ಹುಡುಕ್ತಾ ಇದ್ರೆ ನೀವೆಲ್ಲಿ ಸಿಗ್ತಾರೆ ಅಂದ್ಬಿಟ್ಟು. ಇದೆಲ್ಲ ಆಗ್ತಾ ಇರೋದೇ ನಿಮ್ಮವರಿಂದಾನೆ. ಎರಡ್ ಸಾವಿರದ ಹದಿನೆಂಟು ಹತ್ತೊಂಬತ್ತು ಇವತ್ತರೆಗೂ ನೂರೈವತ್ತು ಕೋಟಿ ನೀವು ಗಿಡಗಳು ಹಾಕಿರೋದಕ್ಕೆ ಖರ್ಚು ಮಾಡಿದ್ದೀರಾ. ಎಲ್ಲಿ ಗಿಡಗಳು ಹಾಕಿದ್ದೀರಾ, ಎಲ್ಲಿ ನಂಬರ್ ಏನು, ಗಿಡಗಳ ನಂಬರ್ ಏನು, ಅದಕ್ಕೆ ಜಿ ಪಿ ಎಸ್ ಮಾಡಿದ್ದೀರಾ, ನೀರ್ ಯಾರು ಹಾಕಿದ್ರು, ಅದಕ್ಕೆ ಯಾರು ನಿಮ್ಗೆ ಟೆಂಡರ್ ಕಳ್ಸಿದ್ರೆ, ಅದೆಲ್ಲ ಒಂದ್ ಸ್ವಲ್ಪ ಮಾಹಿತಿ ಕೊಡಿ ನಮಗೆ.
ಒಂದು ಆರ್ ಟಿ I ಹಾಕ್ಬೇಕು,
ಇಲ್ಲ ನಾನೇ ನಾನೇ ಮಾ ನಾನೇ ನಾನೇ ಕಳಿಸ್ತೀನಿ ಡಾಕ್ಯುಮೆಂಟ್ಸ್ ಕಳಿಸ್ತೀನಿ.
ಹಾಕಿಸ್ಬೇಕು, ಹಾಕ್ಸು ಒಂದು. ಏ ರೀ, ಆಯ್ತು ಮಂಜು, ಆಯ್ತಾ?